Hey guys, hi hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಆದರೆ ಫುಲ್ ಏನೇನೋ ಆಯಿತು, ಹೇಳ್ತೀನಿ. ಈಗ ಟೈಮ್ ಎಷ್ಟು ಗೊತ್ತಾ? ಕಾಣ್ತಾ ಇದೆಯಾ? 8 ಗಂಟೆ ಬೆಳಗ್ಗೆ ಅಲ್ಲ, ರಾತ್ರಿ. ಈಗ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದೆ. ಹಾಂ, ಇಷ್ಟೋ ತನಕ ಕೆಲಸನೇ ಆಯಿತು. ಚಿಂಟು ಓದ್ಕೋತಾ ಇದ್ದಾನೆ.
No writing project.
Writing. ಮಳೆ ಅಂತೂ ಗೈಸ್ ಬೆಳಗ್ಗೆಯಿಂದ ಬರ್ತಾನೇ ಇದೆ. ಬನ್ನಿ ತೋರಿಸ್ತೀನಿ, ಇನ್ನೂ ಸುರಿತಾನೇ ಇದೆ ನಾನ್ ಸ್ಟಾಪ್ ಥರ.
ಹೆಂಗ್?
ಆದರೆ ಮಧ್ಯಾಹ್ನ ನಿಂತಿತ್ತು, ಆಮೇಲೆ ಬರ್ತಾನೇ ಇದೆ.
ಇಲ್ಲಮ್ಮ, ಒಂದ್ ಅರ್ಧ ಗಂಟೆ ನಿಂತಿತ್ತಷ್ಟೇ.
ಮೋಡ ಲೈಟ್ ಹಾಕಿದ್ರೆ ಕಾಣುತ್ತೇನೋ ನೋಡೋಣ. ಗೈಸ್ ಏನು ಗೊತ್ತಾ, ಇವತ್ತು ಹೇಳ್ತೀನಿ ತಾಳಿ. ಇವತ್ತು ಒಂದು ಬಿಗ್ ಇನ್ಸಿಡೆಂಟ್ ಆಯಿತು ಗೈಸ್.
ಏನಮ್ಮ, ನನಗೆ ಗೊತ್ತಾ?
ಹಾಂ, ನಿಂಗೆ ಹೇಳಿದ್ನಲ್ಲ accident ಆಯಿತು ಅಂತ.
ಏನು? ಹಾ.
ಗೈಸ್ ನನಗೆ accident ಆಗೋಯ್ತು ಗೊತ್ತಾ. Accident ಅಂದರೆ ಏನು ಬೇರೆ ಗಾಡಿ ಬಂದು ಗುದ್ಲಿಲ್ಲ, ನಾನೇ ದಬಾಕೊಂಡು ಬಿದ್ಬಿಟ್ಟೆ. ಫುಲ್ ಬಿದ್ಬಿಟ್ಟೆ ಗೈಸ್. ಆ ಮೂಮೆಂಟಿಗೆ ನಾ ಹೆಂಗೆ ಬಿದ್ದೆ ಅನ್ನೋದೇ ನನಗೆ ಗೊತ್ತಿಲ್ಲ ಗೈಸ್. ಸರಿಗೆ ಹೋಗ್ತಾ ಇದ್ದೆ, ಸ್ಲೋ ಆಗೇ ಇದ್ದೆ, ಫಾಸ್ಟು ಇರಲಿಲ್ಲ. ಅದರಲ್ಲೂ ನಾನು ಸಾಂಗ್ ಹೇಳ್ಕೊಂಡು ಹೋಗ್ತಾ ಇದ್ದೆ. ಅದೇ ಈಗ ಹೇಳಿದ್ನಲ್ಲ, ಪದೇ ಪದೇ ಅದೇ ಅದೇ ಹಾಕಿದ್ನಲ್ಲ, ಆ ಸಾಂಗ್ನ ಗುನ್ಕೊಂಡು ಗುನ್ಕೊಂಡು ನಿಧಾನಕ್ಕೆ ಹೋಗ್ತಾ ಇದ್ದೆ ಗೈಸ್. ಫಾಸ್ಟಾಗೂ ಇರಲಿಲ್ಲ. ಏನಾಯಿತು ಅನ್ನೋದೇ ಗೊತ್ತಿಲ್ಲ. ಆಪೋಸಿಟಿಂದ ಒಂದು ಸ್ಕೂಲ್ ವ್ಯಾನ್ ಬಂತು ಆ್ಯಂಡ್ ನಾನು ಈ ಕಡೆ ಹೋಗ್ತಾ ಇದ್ದೆ. ಅದು ಆ್ಯಕ್ಚುಲಿ ಟಾರ್ ರೋಡ್ ಮುಗಿದು ಕಾಂಕ್ರೀಟ್ ರೋಡ್ ಸ್ಟಾರ್ಟ್ ಆಯಿತು. ಅಲ್ಲಿ ಪಾಚಿಗಟ್ಬಿಟ್ಟಿತ್ತು ಗೈಸ್. ಸೊ ಆ ವ್ಯಾನ್ ಬಂತಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಸೈಡಿಗೆ ತೊಗೊಂಡೆ. ಅದು ನಂಗೆ ಏನಾಯ್ತು ಅನ್ನೋದು ಗೊತ್ತಿಲ್ಲ, ಬಿದ್ದ ಮೇಲೇ ಗೊತ್ತಾಗಿದ್ದು ನಾ ಬಿದ್ದಿದ್ದೀನಿ. ಸಡನ್ನಾಗಿ ಗೊತ್ತೇ ಆಗಲ್ಲ ಗೈಸ್, ಬೀಳ್ತಿದ್ದೀನಿ ಅನ್ನೋ ಒಂದು ಸ್ವಲ್ಪ ಪರಿಜ್ಞಾನ ದಿನ ಏನು ಇಂಟ್ಯೂಷನ್ಸ್ ಏನೂ ಇಲ್ಲ. ನಂಗೆ ಬಿದ್ದ ಮೇಲೇ ನಾನು ಬಿದ್ದಿದ್ದೀನಿ ಅಂತ ಗೊತ್ತಾಗಿದ್ದು. ಬಿದ್ದಿದ್ದೀನಿ, ಗಾಡಿ ರನ್ನಿಂಗಲ್ಲಿದೆ ಗೈಸ್, ನಾನು ದಬಾಕೊಂಡಿದ್ದೀನಿ. ಏನು ಮಾಡೋದು, ಅವ್ನು ವ್ಯಾನವನು ನೋಡ್ಕೊಂಡು ಹೋಗ್ಬಿಟ್ಟ ಗೈಸ್. ಅವ್ನು ಸಿಕ್ಲಿ ನನಗೆ ಮಾಡ್ತೀನಿ. ಅಟ್ಲೀಸ್ಟ್ ಬಿದ್ದಿದ್ದಾರೆ ನೋಡೋಣ, ಅಥವಾ ಬಿದ್ರೇನೋ ಅವ್ನು ನೋಡ್ದ ನನಗೆ, ನಾನು ಅದನ್ನು ಅಬ್ಸರ್ವ್ ಮಾಡಿದೆ. ಬಟ್ ಅವ್ನು ನಿಲ್ಲಿಸ್ಲಿಲ್ಲ, ಹೊಟ್ಟೋಗ್ಬಿಟ್ಟ. ಆ್ಯಂಡ್ ಆ ದಾರಿನಲ್ಲಿ ಯಾರೂ ಇಲ್ಲ ಗೈಸ್. ಉಫ್, ಏನು ಮಾಡೋದು? ಹಂಗನ್ಬಿಟ್ಟು ಸುಮ್ಮನೆ ಇರೋಕ್ಕಾಗತ್ತಾ? I am strong girl, women, girl ಅಲ್ಲ. ಸೊ ಬಿದ್ದವಳು ಎದ್ದೆ. ಎದ್ಬಿಟ್ಟು ಭಯ ಆಯಿತು, ಬೈಕ್ ಎಲ್ಲಿ ಒಡೋಗ್ಬಿಡುತ್ತೆ ಅಂತ. ಫಸ್ಟ್ ಕೀ ಆಫ್ ಮಾಡಿದೆ. ಅದು ಎತ್ತಕ್ಕಾಗಲ್ಲ ಗೈಸ್, ದಬಾಕೊಂಡ್ಬಿಟ್ಟಿದೆ ಅದು, ಒಂದು ಕಡೆಗೆ ಮಲ್ಕೊಂಡ್ಬಿಟ್ಟಿದೆ. ಅದನ್ನು ಹೆಂಗೆ ಎತ್ತಲಿ ನಾನು? ತುಂಬ ಕಷ್ಟ ಆಯಿತು. ಆದರೂ ನನಗೆ ಗೊತ್ತು ನನ್ನ ಸಹಾಯಕ್ಕೆ ಯಾರೂ ಇಲ್ಲ ಅಂತ, ಆ ಕೆಲಸ ನಾನೇ ಮಾಡ್ಕೋಬೇಕು ಅನ್ನೋದು ನನಗೆ ಗೊತ್ತು. ಹಾಗಾಗಿ ಆ ದೇವರು ಎಲ್ಲಿಂದ ಶಕ್ತಿ ಕೊಟ್ಟನೋ ಗೊತ್ತಿಲ್ಲ, ನಾನೇ ಎತ್ಬಿಟ್ಟೆ. ಎತ್ಬಿಟ್ಟು ನಿಲ್ಲಿಸ್ಕೊಂಡು ಸ್ಟಾರ್ಟ್ ಮಾಡಿಕೊಂಡು ನಾನು ತಲುಪಬೇಕಾಗಿರೋ ಜಾಗ ತಲುಪಿದೆ ಗೊತ್ತಾ. ಆ್ಯಕ್ಚುಲಿ ನಾನು ಚಿಂಟೋರ್ ಪಪ್ಪಾದು ಮಾವ ಮನೆಗೆ ಹೋಗ್ತಾ ಇದ್ದೆ. ನಮ್ಮನೆ ಬ್ಯಾಕ್ ಸೈಡ್ ಇದೆ, ಬಟ್ ಬ್ಯಾಕ್ ಸೈಡೇ ಇರೋದು. ತೋಟದಲ್ಲೆಲ್ಲ ಹೋದರೆ ಅರ್ಧ ಕಿಲೋಮೀಟರು ಆಗಲ್ಲ. ರೋಡ್ ಸೈಡಲ್ಲಿ ವೆಹಿಕಲಲ್ಲಿ ಹೋಗಬೇಕು ಅಂದರೆ ಒಂದು 4 ಕಿಲೋಮೀಟರ್ಸ್ ಇರಬೇಕು. ಸೊ ಅಲ್ಲಿ ಹೋದೆ, ಹೋಗಬೇಕು ಅಂತ ತುಂಬ ದಿನ ಆಗಿತ್ತು ನಾವು ಹೋಗಿರಲಿಲ್ಲ. ಅಲ್ಲಿ ಹೋಗಬೇಕು ಹೋಗಬೇಕು ಅಂದ್ಕೊಂಡ್ರು ಟೈಮ್ ಆಗ್ತಾ ಇರಲಿಲ್ಲ. ಆ್ಯಂಡ್ ಮೋರ್ ಓವರ್ ಚಿಂಟುದು ಹೋಮ್ವರ್ಕು ಅದು ಇದು ಎಲ್ಲ ಇತ್ತು. ಬಟ್ ಇವತ್ತು ಬೇಗ ಕೆಲಸ ಮಾಡಿದ್ದೆ. ಆ್ಯಂಡ್ ಇರೋ ಕೆಲಸ ಮಾಡ್ಕೊಂಡ್ರಾಯ್ತು, ದಿನ ಮಾಡ್ತಾನೆ ಇರ್ತೀನಿ, ಸಾಯ್ತಾನೆ ಇರ್ತೀನಿ, ದಿನ ಅಳೋರ್ಗೆ ಸಾಯೋರು ಯಾರು? ಸೊ ಅದನ್ನು ಆಮೇಲೆ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಹೋಗಿ ಬರೋಣ ಅಂದ್ಕೊಂಡು ಹೊರಟಿದ್ದು. ಸೊ ಹಾಗಾಯಿತು. ಆದ್ರೂ ಬಿತ್ಕೊಂಡೆ ಅವ್ರ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಇದ್ದು ಸಂಜೆ ತನಕ ಮತ್ತೆ ಡೈರೆಕ್ಟ್ ಚಿಂಟುಗೆ ಪಿಕ್ ಮಾಡೋಕ್ಕೆ ಹೋಗಿದ್ದೆ. ಬಟ್ ಗಾಯ ಆಗಿದೆ. ಆ್ಯಂಡ್ ಏನದು ಕಪ್ಪು ಗಟ್ಟುತ್ತೆ ನೋಡಿ, ಅದಕ್ಕೇನೋ ಅಂತಾರೆ, ಗಡತ್ಕೊಳ್ಳುತ್ತೆ. ಸೊ ಮೊದಲೇ ನನ್ನ ಫ್ಯಾಟ್ ಬಾಡಿ, ಕಾಲೆಲ್ಲ ಟುಮ್ ಟುಮ್ಮಗಿದೆ. ಸೊ ಕೆಳಗಡೆ ಕಾಲು ಗಡತ್ಕೊಂಡ್ಬಿಟ್ಟಿದೆ, ಕಪ್ಪಾಗಿದೆ ಸ್ವಲ್ಪ. ಆ್ಯಂಡ್ ಎರಡು ಕಡೆ ತರಚ್ಕೊಂತು. ಎಲ್ಲಿ ಅಂದರೆ ಇದು ಹಿಂಗೆ ಬಿದ್ದೆ ಗೈಸ್, ಈ ಕಡೆಗೇನೆ ರೈಟ್ ಸೈಡಿಗೆ, ಕೈಯಲ್ಲಿ ಮತ್ತು ಕಾಲಲ್ಲಿ ರೈಟ್. ಸೊ ತೋರಿಸ್ತೀನಿ ತಾಳಿ. ಸೊ ನೋಡಿ ಗೈಸ್, ಕೈ ಕೆಳಗೆ ಕೊಟ್ಟೆ ಅಲ್ಲ, ಸೊ ನೋಡಿ ಕೈ ತರಚ್ಕೊಂಡಿದೆ, ಡೀಪಾಗೆ ಹೋಗಿದೆ ಅದು ಹೋಲು. ಕಾಣ್ತಾ ಇದೆಯಾ?
ಅಷ್ಟಕ್ಕೆಲ್ಲ ಏನಮ್ಮ?
<laughs> ನೋಡಿ ಗೈಸ್, ಅಷ್ಟಕ್ಕೆಲ್ಲ ಏನಮ್ಮ ಅಂತಾನೆ. ನನಗೆ ಇಷ್ಟು ಏಟಾದ್ರೂ ನಾನು ಅವನನ್ನು ಪಿಕ್ ಮಾಡೋಕೆ ಹೋಗಿದ್ದೀನಿ. ಆ್ಯಂಡ್ ಕಾಲಲ್ಲಿ ತೋರಿಸ್ಲಾ? ಬನ್ನಿ.
ನೆನ್ನೆ ನನ್ಗಾದಾಗ
ಕಾಲು ಎಲ್ಲಿ ಎಲ್ಲಿ? ಹಾಂ, ಈಗ ಕಾಣ್ತಾ ಇದೆ ಚಿಂಟು, ಅವಾಗ ಕಾಣಲಿಲ್ಲ. ನೋಡಿ ಗೈಸ್, ಊದ್ಕೊಂಡಿದೆ. ನಾನೇನು ತಲೆನೇ ಕೆಡಿಸ್ಕೊಂಡಿಲ್ಲ ಗೈಸ್. ನೋಡಿ ನೋಡಿ, ಇಲ್ಲೆಲ್ಲ ತರಚ್ಕೊಂಡಿದೆ.
ಅಷ್ಟಿಲ್ಲ ಇದು. ಅವಾಗ ಸ್ವಲ್ಪ ಬ್ಲಡ್ ಹೋಯ್ತು ಇಲ್ಲಿ, ಬಟ್ ನಾನೇನು ತಲೆಗೆ ಹಾಕೊಳ್ಳಿಲ್ಲ.
ನನಗೂ ನನ್ನ ಫೇಸ್ ನೋಡಿದ್ರೆ ಒಂಥರ ಅನ್ಸುತ್ತೆ.
ಯಾಕೆ ನೋವಿದೆ ಗೈಸ್ ಇಲ್ಲಿ.
ಸೊ ಸ್ಯಾಡ್ ಅಲ್ಲ.
ಮೊದಲೇ ಫ್ಯಾಟ್ ಬಾಡಿ. ಸಿಮ್ಮಿ ಯಾಕೆ ಬೋಬೋ ಮಾಡ್ತಾ ಇದ್ದಾನೆ? ನನಗೆ ಏಟಾಗಿದ್ದು ನನಗೇನು ಅನ್ನಿಸ್ಲಿಲ್ಲ ಗೈಸ್. ಆ ಮೊಮೆಂಟಿಗೆ ಎದ್ದು ಬಂದೆ, ಪೇಯ್ನ್ ಇತ್ತು, ಬಟ್ ನಾನು ಸ್ವಲ್ಪ ಮೊಂಡ ಅಲ್ಲ, ನಾನು ಸ್ಟ್ರಾಂಗ್ ಅಲ್ಲ, ಸೊ ನಾನೇನು ತಲೆಗೆ ಹಾಕ್ಕೊಳ್ಳಿಲ್ಲ. ಬಟ್ ನನಗೆ ಅನಿಸಿದ್ದೇನಪ್ಪ ಅಂದರೆ, ಆ ಗಾಡಿ ಸ್ಕ್ರ್ಯಾಚ್ ಆಗಿಬಿಟ್ಟಿದೆ ಗೈಸ್ ಫುಲ್. ಅದು ಕೆಳಗಡೆ ಹಿಂಗೆ ಮಲ್ಕೊಂಡ್ಬಿಡ್ತಲ್ಲ, ಸೊ ಅದು ಸ್ಕ್ರ್ಯಾಚ್ ಆಗಿದೆ. ನಾನು ತೋರಿಸ್ತೀನಿ ನಿಮಗೆ ನಾಳೆ ಬೆಳಗ್ಗೆ. ಏನು ಮಾಡೋದು? ಚಿಂಟು ಅವ್ರ ಪಪ್ಪ ಏನಂತಾನೋ, ಏನು ಕತೆನೋ, ಏನು ಬೈತಾನೋ ಏನೋ, ಅದೇ ಯೋಚನೆ ಆಗೋಗ್ಬಿಟ್ಟೈತೆ ಗೈಸ್. ನಂಗೆ ಬಿದ್ದಿರೋದು ಯೋಚನೆ ಇಲ್ಲ, ಆ ಗಾಡಿಗೆ ಏಟಾಯ್ತಲ್ಲ ಅಂತ ಬೇಜಾರಾಗ್ತಾ ಇದೆ. ಹೋಗಲಿ ಬಿಡಿ, ಬಟ್ ಆಗೋದೆಲ್ಲ ಒಳ್ಳೇದಕ್ಕೇನೆ. ಮೇ ಬಿ ನನಗೇನೋ ದೊಡ್ಡದಾಗೋದಿತ್ತೇನೋ, ಸಣ್ಣದ್ರಲ್ಲಿ ಹೊರಟೋಯ್ತು ಅಲ್ವಾ? ಸೊ ಇದು ಹೇಳಬೇಕು ಅಂತಲೇ ಈಗ ಸ್ನಾನ ಮಾಡ್ಕೊಂಡು ಬಂದು ಫ್ರೆಶ್ ಆಗಿ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಇದಿಷ್ಟೇ ಇವತ್ತು. ನಾನು ಚಿಂಟು ಇಬ್ಬರೇ ಅನಿಸುತ್ತೆ, ಗೊತ್ತಿಲ್ಲ, not sure, ನೋಡಬೇಕು. ನಮ್ಮ ಸಿಮ್ಮಿಗೆ ಏನದು ಫುಡ್ ಹಾಕಿದ್ದೀನಿ ಇವತ್ತು ಸಹ. ಯಾರೂ ಏನು ಹೇಳಿಲ್ಲ ನನಗೆ ಫುಡ್ ಹಾಕೋಕ್ಕೆ, ಆದರೂ ನನಗೆ ಪಾಪ ಅನಿಸುತ್ತೆ ಗೈಸ್ ಸಿಮ್ಮಿ. ಸೊ ಹಾಗಾಗಿ ನಾನೇ ಫುಡ್ ತಂದು, ನಾನೇ ಫುಡ್ ತರಲಿಲ್ಲ, ಇತ್ತು, ನಾನು ನಿನ್ನೆ ಮೊಟ್ಟೆ ತೊಗೊಬಂದಿದ್ದೆ. ಸೊ ಅದಕ್ಕೆ ಆ್ಯಕ್ಚುಲಿ ಬೆಳಗ್ಗೆಯಿಂದನೂ ಹಾಕಬೇಕಂತ ಅಂದ್ಕೊಂಡಿದ್ದೆ, ಬಟ್ ನಾನು ಅಲ್ಲೆಲ್ಲೋ ಹೋದೆ ಅಲ್ಲ, ಸೊ ಹಾಗಾಗಿ ನನಗೆ ಆಗ ಆಗಲಿಲ್ಲ. ಮಧ್ಯಾಹ್ನದ ತನಕ ಕೆಲಸ ಆಯಿತು, ಹೋಮ್ ಟೂರ್ ಎಲ್ಲ ಮಾಡಿದೆ, ಮತ್ತು ಬಟ್ಟೆ ಒಗೆಯೋದು ಎಲ್ಲ ನೋಡಿದ್ರು ಎಲ್ಲ ತುಂಬ ಕೆಲಸ ಇತ್ತು. ಸೊ ಸಂಜೆ ಹಾಕೋಣ ಅಂದ್ಕೊಂಡು ನಾನು ಸುಮ್ಮನೆ ಆದೆ. ಸಂಜೆ ಬಂದ ತಕ್ಷಣ ನಾನು ಮಾಡಿದ್ದೆ ಫಸ್ಟು ಮೊಟ್ಟೆ ಬೇಯಿಸಿ ಅದನ್ನು ತಣ್ಣ ಮಾಡಿ ಅದಕ್ಕೆಲ್ಲ ಪುಡಿ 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 ಮಾಡಿದೆ. ಯಾಕೆಂದರೆ ಲಾಸ್ಟ್ ಟೈಮು ದಪ್ಪ ದಪ್ಪ ಮಾಡಿದ್ದೆ ಗೊತ್ತಾ, ಅದು ಏನು ಮಾಡ್ತು ಅಂದರೆ ಆ ಎಲ್ಲೋ ಕಂಟೆಂಟ್ ಎಲ್ಲ ತಿನ್ಕೊಂಡ್ಬಿಟ್ಟು ವೈಟ್ ಕಂಟೆಂಟ್ನ ಹಾಗೆ ಬಿಟ್ಬಿಡ್ತಾ ಇತ್ತು. ಅದಕ್ಕೆ ಈ ಸಲ ಏನು ಮಾಡಿದೆ ಗೊತ್ತಾ, ಪ್ಲ್ಯಾನ್ ಮಾಡಿ ಫುಲ್ ಪುಡಿ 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 ಮಾಡಿದ್ದೀನಿ. ತೋರಿಸ್ತೀನಿ ಬನ್ನಿ ಇವಾಗ. ಏ ಬಿಡು, ಅದು ಏ ಕೋಳಿ, go! Why did you come here? ಏ, how did you come here? ಏನು? ಹೋಗು. ಏಯ್, go go, she go go go, she go. ಏ ಏ ಏ, ನೀನ್ ಇಲ್ಲೇ ಇರು, ನಿಂಗೆ ಕೋಳಿ ಹಿಡಿಯೋದು ಹಿಡ್ಸ್ಕೊಂಡ್ ಬರ್ತೀನಿ ತಾಳು. ಏ ಕೋಳಿ, ಹಾ, ಮೆಟ್ಲತ್ರ ಇದೆ. ಏ ಕೋಳಿ, ಮೊಟ್ಟೆ ಅಲ್ಲಿ ಹೊರಗೆ ಹಾಕಿದೆ, ಒಡೆದೋಗಿದೆ. ಏ ಕೋಳಿ, ಹಾ ಹಾ, ಇಡಿಸ್ದೆ. ಗೈಸ್, ನಮ್ಮ ಸಿಮ್ಮಿಗೆ ಮೊಟ್ಟೆ ಬೇಯಿಸ್ತಾ ಇದ್ದೀನಿ. ನಮ್ಮ ಚಿಂಟುಗೆ ಮೋಮೋಸ್ ಮತ್ತು ಸ್ವಲ್ಪ ಕಬಾಬ್ ಇದೆ, ಇದನ್ನು ಸಹ ಡೀಪ್ ಫ್ರೈ ಮಾಡಿ ಕೊಡ್ತೀನಿ.
ದಿನ ಏನು ಸ್ನ್ಯಾಕ್ಸ್ ಕೊಡೋದು ಗೈಸ್? ಹಣ್ಣು ತಿನ್ನು ಅಂದರೆ ತಿನ್ನಲ್ಲ ಅಂತಾನೆ. ಬರೀ ಹಾಲೇ ಸಾಕಮ್ಮ, ರಾತ್ರಿ ಊಟ ಮಾಡುವಂತೆ ಅಂದರೆ ಅದು ಆಗಲ್ಲ ಅಂತಾನೆ. ನನಗಂತೂ ಸಾಕು ಸಾಕಾಗಿ ಹೋಗಿದೆ ಗೈಸ್. ಇವನನ್ನು ಸಾಕೋದು ಒಂದೇ, ಬಿಡೋದು ಒಂದೇ ಅನ್ನಿಸ್ಬಿಟ್ಟಿದೆ. ಬೇಕೇ ಬೇಕು ಅನ್ನತ್ತೆ, ಆದರೂ ಪಾಪ ಅಂತನೂ ಅನ್ಸತ್ತೆ. ಇನ್ನೇನು ಮಾಡೋದು ಅಂದ್ಬಿಟ್ಟು ಮಾಡ್ಕೊಡ್ತಾ ಇದ್ದೀನಿ.
1 2 4.
4 ಆಗಿದೆ.
ಇನ್ನೊಂದು ಹಾಕ್ ಸಾಕು, ಇನ್ನ ಸಾಕು. ಕೇರ್ ಕತ್ತ. ಇದು ಕ್ರಿಸ್ಪಿ ಮೋಮೋಸ್ ಆಗುತ್ತೆ. Do you understand?
Yes.
Crispy.
ಬಿಡು, ಸ್ವಲ್ಪ ಹೊತ್ತು ಬೇಯ್ಬೇಕದ.
ಹಾ, ಈಗ ಬೇಯುತ್ತೆ ನೋಡು ಈಗ.
ಇದು ತಗೊಂಡೋಗಿ ವಾಪಸ್.
ಈಗಲೇ?
ಹೌದು.
ಯಾಕಂದ್ರೆ ನೀನು ತಗೋ ಇದನ್ನ. ಅಂಡರ್ಸ್ಟ್ಯಾಂಡ್?
ನನ್ನ ಸಿಮ್ಮಿಗೆ ಪಾಪ ಫುಡ್ ಹಾಕ್ಬೇಕು, ಮಳೆ ಬರ್ತಾ ಇದೆ.
ಕಾಲ್ ನವೀನ.
ನವೀನ ಏನಕ್ಕೆ?
ಫುಡ್ ಹಾಕಕ್ಕೆ.
ನಾನೇ ಹಾಕ್ತೀನಿ ಬಟ್ಲಿಗೆ, ನವೀನ ಯಾಕೆ?
ಅವ್ನು ಹಾಕೊಡ್ತಾನೆ ಚೆನ್ನಾಗಿ, ಯಾಕೆ ಟೆನ್ಷನ್?
ಒಟ್ಟಿನಲ್ಲಿ ನಮ್ಮ ಚಿಂಟುಗೆ ನಾನು ಯಾವಾಗಲೂ ಅವನ ಜೊತೆ ಅವನ ಬಾಲ ಆಗೇ ಇರಬೇಕು.
ಹೇಳ್ತಾ ಇಲ್ಲ.
ಅಲ್ಲ ಅಲ್ಲ, ಇಲ್ಲ, ತಡಿ, ಅಲ್ಲಾಡಿಸ್ತೀಯಮ್ಮ.
ಇಲ್ವಾ?
ಅಲ್ಲಿ ಊದಿದ್ದೇನದು?
ಏನು?
ಹಾ, ಅಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ.
ಅದಿರೋದೇ ಹಂಗೆ, ಊಟ ಹಾಕೋದ್ರೆ ಎಲ್ಲದು ಹಾಗೆ.
ಊದಿದೆ ಅಮ್ಮ, ನಿನಗೆ ಗೊತ್ತಾಗಲ್ಲ.
ಸ್ಟೀಮೇ ಚಂದ ಅನ್ಸುತ್ತೆ ನನ್ನ ಪ್ರಕಾರ.
ಅಲ್ಲ, ನನಗೂ ಹಂಗೆ ಅನ್ಸುತ್ತೆ. ಸ್ಟೀಮ್ ಅಲ್ಲಿ ಸ್ವಲ್ಪ ಜ್ಯೂಸ್ ಆಗುತ್ತೆ, ಇದ್ರಲ್ಲಿ ಜ್ಯೂಸ್ ಎಲ್ಲ ಏನು ಬರಲ್ಲ, ಜ್ಯೂಸಿ ಆಗುತ್ತೆ.
Oh my God, oh my God. ನೀನು ಹೇಳು ಆ ಡೈಲಾಗು.
ಹಾ?
ನೀ ಹೇಳು.
ಏನಂತ?
ಇವತ್ತು ಹೇರ್ ಕಟ್ಟಿಂಗ್ ಮಾಡಿಸ್ಬೇಕಿತ್ತ. Oh my God, oh my God, hair cutting ಮಾಡಿಸಿಲ್ಲ.
ಇವತ್ತ ಸರ್ ನೋಡಿದ್ರು.
ಗೈಸ್, I think ಇಷ್ಟೇ ಸಾಕು ಅನ್ಸುತ್ತೆ, ತೆಗಿಯೋಣ. ಗೋಲ್ಡನ್ ಬ್ರೌನ್ ಆಗಿದೆ. ಗೈಸ್, ಇವಾಗ ಕಬಾಬ್ನ ಡೀಪ್ ಫ್ರೈಗೆ ಹಾಕಿದ್ದೀನಿ. ಇದು ನಿನ್ನೆ ಮಾಡಿದ ಕಬಾಬು. ಗೈಸ್, ಕಬಾಬು ಡೀಪ್ ಫ್ರೈ ಆಯಿತು ಅನ್ಸುತ್ತೆ, ಸಾಕಲ್ಲ ಪುಟ? ಗೈಸ್, ರೆಡಿ ಆಯಿತು.
ಎಲ್ಲ ಆಗೋಯ್ತಾ ಎಷ್ಟು ಬೇಗ?
ಓ ತಗೋ, this is for you today snack.
ತಗೋ, ತಿನ್ನು ನೀನು.
ನೀನು ತಿನ್ನೋಡು.
ಮೋಮೋಸ್ ಬೇಡ.
ಮೋಮೋಸ್ ಒಂದು ಟೇಸ್ಟ್ ಮಾಡ್ತೀನಿ, ನೀನು ತಿನ್ನು.
ನಾನು ಮೇಲೆ ತಿಂತೀನಿ.
ನೀರು ಅಲ್ಲಿ ನಿನ್ನ ಬಾಟಲ್ ನೀರಿದೆ.
ಬೇಡ ಬಾಟಲ್.
ಲೋಟ ತೊಗೊಂಡೋಗ್ತಿ.
ಅಲ್ಲಿ ನೀರಿದೆ ಬಾಟ್ಲಲ್ಲಿ.
ಈ ಬಾಟ್ಲು ತೊಗೊಂಡೋಗಿಲ್ಲ ಅಂದರೆ.
ಬೇಡ, ತುಂಬಿಸ್ಕೊಂಡು ಹೋಗ್ತೀನಿ. ನೀರು ತುಂಬಿಸ್.
ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ.
ಯಾವ್ದು ಚೆನ್ನಾಗಿದೆ ಮಸ್ತ್ ನಿಮಗೆ?
ಎರಡೂ ಚೆನ್ನಾಗಿದೆ.
ಸ್ಟೀಮ್ ನೋಡು, ಸ್ಟೀಮೇ ಇಷ್ಟ ನನಗೆ.
ಕಬಾಬು.
ಏನು ಕೊಡು.
ಯಾಕೆ, ಎಲ್ಲಿಟ್ಟಿದೆ ಮೇಲೆ ಇಟ್ಟಿದೆ?
ಅಲ್ಲಿದೆ. ಬಾಯ್.
ಬಾಯ್ ಬಾಯ್, ತಿನ್ಕೋ ಬೇಗ.
ಬಾಯ್.
ಸಿಮ್ಮಿ, ಏನು ಕತೆ ಆಗಿದೆ ನಿಂದು? ಕೋಳಿಗಳು ಎಲ್ಲದೂ ಬೀಳ್ಸ್ ಹಾಕಿದ್ದಾವೆ. ಬಾ.
ಬಾ ನಡಿ, ಫಸ್ಟು ಸುಸು ಮಾಡ್ಕೊಂಡು ಬರುವಂತೆ ಬಾ. ಏ ಏ ಸಿಮಿ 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 ಸಿಮಿ. ಏ ಸಿಮಿ, ಬಾ ಇಲ್ಲಿ, ಟಾಯ್ಲೆಟ್ಗೆ ಹೋಗ್ಬಾ. ಏ ಸಿಮಿ, ಬಾಮ್ಮ. ಶೇ, ನಿಂಗೊಂದು ಸ್ವಲ್ಪ ಜಾಗ ಸಿಕ್ಕರ್ ಸಾಕಲ್ಲ, ಬಂದ್ಬಿಡ್ತೀಯ. ಬಾ ಪುಟ್ಟ ಇಲ್ಲಿ. ಏ ಸಿಮಿ, ಏ ಸಿಮಿ, ಟಾಯ್ಲೆಟ್ಗೆ ಹೋಗಲ್ಲ. ಶಿ, ನೋಡಿ ಗೈಸ್, ನೀ ಇಲ್ಲೇ ಇರು, ಮೊಟ್ಟೆ ತಗೋ ಬರ್ತೀನಿ. ಗೈಸ್, 4 ಮೊಟ್ಟೆ ಇಟ್ಕೊಂಡಿದ್ದೀನಿ, ಬನ್ನಿ ಹಾಕೋಣ.
ಲಾಸ್ಟ್ ಟೈಮು ಪೀಸ್ ಪೀಸ್ ಮಾಡಿ ಹಾಕಿದ್ದೆ, ಅದು ಯೆಲ್ಲೋ ಕಂಟೆಂಟ್ ತಿಂದ್ಬಿಟ್ಟು ವೈಟ್ ಕಂಟೆಂಟ್ ಬಿಟ್ಬಿಟ್ಟಿತ್ತು. ಅದಕ್ಕೆ ಈ ಸಲ ಪುಡಿ ಪುಡಿ ಮಾಡಿ ಹಾಕಿದ್ದೀನಿ. ನೋಡೋಣ ಅದೇನ್ ಮಾಡುತ್ತೆ ಅಂತ ಅಲ್ಲ ಗೈಸ್, ಬನ್ನಿ.
ಬಾ ಸಿಮಿ.
ಈ ಸಲ ಸ್ವಲ್ಪನೂ ಬಿಡ್ದಂಗೆ ಫುಲ್ ತಿನ್ಕೋತು ಗೊತ್ತಾ. ಸೊ ಪ್ಲ್ಯಾನು ವರ್ಕೌಟ್ ಆಯಿತು, ಖುಷಿ ಆಯಿತು.
ಹೇಗಿತ್ತಮ್ಮ ಚಿಂಟು?
ಚೆನ್ನಾಗಿತ್ತು.
ನಿಜ? ಮೋಮೋಸ್ ಇಷ್ಟ ಆಯ್ತಾ?
ಹ್ಞೂ.
ನಿಂಗೆ ಸ್ಟೀಮ್ ಇಷ್ಟ ಆಯ್ತಾ, ಇದಿಷ್ಟ ಆಯ್ತಾ?
ಸ್ಟೀಮ್.
ಸ್ಟೀಮ್ದೇ ಚಂದ. ಇದು ಒಂಥರ ಚೆನ್ನಾಗಿತ್ತಪ್ಪಿ.
ಯಾವ್ದು ಇದೊಂಥರ ಡಿಫ್ರೆಂಟ್ ಆಗೈತು.
ಅಲ್ಲ, ಎರಡೂ ಓಕೆ.
ಹ್ಞೂ. ಅದು ಸ್ಟೀಮ್ ಇನ್ನೂ ಚೆನ್ನಾಗಿತ್ತು.
ಹ್ಞೂ ಹ್ಞೂ ಸರಿ ಪುಟ್ಟ, ಈಗ ಓದ್ಕೋ.
ಚಿಂಟುಗೆ ಹಾಲು ಕಾಯಿಸ್ಕೊಂಡಿದ್ದೀನಿ, ಹಾಗೆಯೇ ನನಗೂ ಸಹ ಕಾಫಿ ಮಾಡ್ಕೊಂಡಿದ್ದೀನಿ. ಬಿಸಿ ಬಿಸಿ ಮಾಲ್ಗುಡಿ ಕಾಫಿ.
ಅಲ್ಗೆಲ್ಲಿ ತಗೊಂಡು ಹೋಗ್ತೀಯಾ? ನಿಂದಲ್ಲ ಅದು. ಸುಮ್ಮ ಸುಮ್ಮನೆ ನಂಗೆಲ್ಲ ಕೆಟ್ಟಂಗೆ ನಗಾಡ್ಬೇಡ. That's not good. ಬಾ ಬಾ, ಸುಸು ಮಾಡು, ಬಾ ಬಾ ಬಾಮ್ಮ ಬಾ. ಗೈಸ್, ಈಗ ಟೈಮ್ ಬಂದು 9:30 ಆಗಿದೆ. ಬಾ ಚಿನ್ನ, ಬಾ, ಹೊರಗಡೆ ಬಾ, ಇಲ್ಲಿ ಮಾಡು ಬಾ. ನೋಡಿ ಗೈಸ್, ಬರೋದೇ ಇಲ್ಲ ಅಂತಾಳೆ. ಬಾ ಸಿಮಿ, ಬಾ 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 ಬಾಮ್ಮ, ಇಲ್ಲಿ ಬಾರೆ, ಇಲ್ಲಿ ಬಾ ಬಾ ಸಿಮ್ಮಿ. ಏನ್ ಹಿಂಸೆ ಕೊಡ್ತೀಯಪ್ಪ.
ಸಿಮ್ಮಿ, ನಿಂದ ಅತ್ತಿ ಆಯ್ತಾ? ಮತ್ತೇನಾದ್ರೂ ರಾತ್ರಿ ಬೋಬಾ ಮಾಡಿದ್ರೆ ಒಡಿಸ್ಕೊತೀಯ ನೀನು? ಹಾ, ಗೊತ್ತಾಯ್ತಲ್ಲ? ಈಗ ಹೊರಗಡೆ ಬಿಟ್ರು ನೀನು ಹೋಗಿಲ್ಲ, ಗೊತ್ತಾಯ್ತಲ್ಲ ಸಿಮ್ಮಿ? ಮನಿಕಬೇಕು ಸುಮ್ಮನೆ. ಆ ಗುಡ್ ಗರ್ಲ್. ನಡಿಯ, ಊಟ ಮಾಡೋಣ.
ನಡಿಯಮ್ಮ, ಎಲ್ಲಮ್ಮ ಬರ್ಬೇಕು? ಇಲ್ಲ ಊಟ ಮಾಡೋದು.
ನಡಿಯಮ್ಮ, ಅಲ್ಲಿ ಇಬ್ರು ಸೇರ್ಕೊಂಡು ಬಿಸಿ ಎಲ್ಲ ಮಾಡ್ಕೊಳ್ಳೋಣ.
ಮಾಡ್ಬೇಕಾ?
ರೊಟ್ಟಿ ಬಿಸಿ ಮಾಡ್ಕೊಳ್ಳೋಣ ಬಾಮ್ಮ, ಸಾರು ಬಿಸಿ ಮಾಡ್ಕೊಳ್ಳೋಣ ಬಾಮ್ಮ. ಬಾ ಕಂದ. <laughs> ನಾನೇ ಮಾಡಿಲ್ಲ. ಗೈಸ್, ಇವಾಗ ನಾನು ಚಿಂಟು ರೊಟ್ಟಿ ತಿಂತಾ ಇದ್ದೀವಿ, ಮತ್ತು ನಾಟಿ ಕೋಳಿ ಸಾರು.
ಅಮ್ಮ, ನನಗೆ ಸುಮ್ಮನೆ ಅಷ್ಟು ತೋರಿಸ್ತೀಯ.
20 ನಮ್ಮ ಚಿಂಟು ದನ ಅಲ್ಲ.
ಮತ್ತೇನೋ ಒಳ್ಳೆ ಚಾನ್ಸ್ ಸಿಕ್ಕಿತ್ತು ನೋಡೋದಕ್ಕೆ ಟಿವಿನ.
ಬರೋದಿಲ್ವೋ?
ಯಾಕೆ ಬರಲ್ಲ?
ಅದೆಷ್ಟು ನೋಡ್ತೀಯ ಚಿಂಟು, 24/7 ಅದೇ ಮತ್ತದೇನೆ ಹಾಕ್ತೀಯ. ಏಕ್ ನಂಬರ್ ಏಕ್ ನಂಬರ್, ಆಜಿ ಪಾಜಿ ಪಾಜಿ ಕ್ಯಾಜಿ ಅನ್ಕೊಂಡು ಮತ್ತೆ ಹೋಗ್ತೀಯ. ಮತ್ತೆ ಏಕ್ ನಂಬರ್ ಏಕ್ ನಂಬರ್ ಅಷ್ಟಿದ್ರೆ ಹೋಗ್ಬಿಟ್ಪ ಟಾಯ್ಲೆಟ್ಗೆ. ಹಾ, ನಿನಗೆ ಹೇಳ್ತಾ ಇರೋದು, ಮಲ್ಕೊಂಡಿದ್ದಾನೆ ಕಿಸಿಬೇಡ. ಏ ಚಿಂಟು, ಮಲ್ಕೊಂಡಿದ್ದಾನೆ ಕಿಸಿಬೇಡ. ಏಕ್ ನಂಬರ್ ಏಕ್ ನಂಬರ್, ದೋ ನಂಬರ್ಗೆ ಹೋಗು, ನಾನು ಬೇಡ ಅನ್ನ. ಆ ಏಕಿಗೆ ಯಾಕೆ ಹೋಗ್ಬೇಕು? ದೋಗೆ ಹೋಗ್ಬಿಡ್ಬಾ. ಅದೇ ಏಕೆ ಏಕೆ ಎರಡು ಸಲ ಮಾಡಿದ್ರೆ ದೋ ಆಯ್ತದೆ ಅನ್ಕೊಂಡೆ. ಮಾತತ್ರ ಏಕ್ ನಂಬರ್ ಏಕ್ ಆ ಹಾಜಿ ಕ್ಯಾಜಿ ಕ್ಯಾಜಿ ಪಿ ಜಿ ಅಂತ ಹಾಕ್ತಾನೆ ಇರ್ತಾನೆ. ಒಂದಾದ್ರೆ ಒಂದು, ಒಂದಾದ್ರೆ ಒಂದು. ಬಾಯ್ಲಿ ಇಲ್ಲ, ಐರನ್ನಾದ್ರೂ ಮಾಡ್ಬಾ, ಅದಾಗುದಿಲ್ಲ. ಏಕ್ ನಂಬರ್ ಅಂತೆ. ಇನ್ನೊಂದ್ಸಲ ಹಾಕಿ ನೋಡು, ಹಿಂಗೆ ಹೋಗ್ಬಿಟ್ಟು ಏಕ್ ನಂಬರ್ ಮಾಡಿಸ್ಬಿಟ್ಟು ಬರ್ತೀನಿ.
ನಿಮಗೆ ಹೇಳಿದೆ ಅಲ್ಲ ಸ್ಟಾರ್ಟ್ ಆಫ್ the ವ್ಲಾಗಲ್ಲಿ, ನನಗೆ accident ಆಯಿತು, ಬಿದ್ದುಬಿಟ್ಟೆ, ದಬಾಕೊಂಬಿಟ್ಟೆ ಅಂತ. ನೋಡಿ ಗೈಸ್, ನನ್ನ ಗಾಡಿ ಹೆಂಗೆ ಉಚ್ಕೊಂಡ್ಬಿಟ್ಟಿದೆ. ರೈಟ್ ಸೈಡ್ ಫುಲ್ ಮಕ್ಕಡೆ ಮಲ್ಕೊಂಡ್ಬಿಟ್ಟಿತ್ತು ಗೈಸ್, ಗೊತ್ತಾ? ಗಾಯ ಅಂತೂ ಇವಾಗ ಹೆಂಗಾಗಿದೆ ಗೊತ್ತಾ? ಹಸ್ರುಗೆ ಹಾಕ್ಬಿಟ್ಟಿದೆ. ತೋರಿಸ್ತೀನಿ ತಾಳಿ. ಪಾಪ ನನ್ನ ಬೈಕಿಗೂ ಏಟಾಗಿದೆ. ನನಗೆ ಗಾಡಿಗೆ ಏಟಾಗಿರೋದನ್ನು ಮುಚ್ಚಿಡಬೇಕು ಅಂತ ಏನಿಲ್ಲ, ಬಟ್ ಸ್ಟಿಲ್ ನಾನು ಬಿದ್ದಿರೋದನ್ನು ಹೇಳಕ್ಕೆ ಹೋಗಲ್ಲ. ಬಟ್ ಈ ಗಾಡಿ ಯಾವಾಗಲಾದ್ರೂ ಅವ್ನು ನೋಡಿದಾಗ ಗೊತ್ತಾಗತ್ತೆ ಅಲ್ಲ, ಆಗ ಬೈಕೋತಾನೆ ಸುಮ್ಮನೆ, ಗಾಡಿ ನೋಡು ಹೇಗೆ ಮಾಡಿದಾಳೆ ಅಂತ. ಅದೇ ಬೇಜಾರಾಗ್ತಾ ಇದೆ ಗೈಸ್ ನನಗೆ. ನನಗಿಷ್ಟ ಆಗಲ್ಲ, ನನಗೆ ಯಾರ ವಸ್ತುನೂ ಹಾಳು ಮಾಡೋಕ್ಕೆ ಇಷ್ಟ ಇಲ್ಲ. ಬಟ್ ಅನ್ಎಕ್ಸ್ಪೆಕ್ಟೆಡಾಗಿ ಆಗೋಯ್ತು. ಬಟ್ ಏನು ಮಾಡೋದು ಅಂತ ಗೊತ್ತಿಲ್ಲ. But still I feel myself very sorry for this. Life ಅಷ್ಟೇ ಗೈಸ್, ಹೇಳೋಕ್ಕಾಗಲ್ಲ ಯಾವಾಗ ಏನಾಗತ್ತೆ ಅಂತ. ಅಷ್ಟು ಚೆನ್ನಾಗಿದ್ದೋಳು, ನನಗೆ ಗೊತ್ತಿಲ್ಲ ಹೆಂಗೆ ಬಿದ್ದೆ ಅಂತ. ಬಿದ್ದಾದ್ಮೇಲೆ ನನಗೆ ಗೊತ್ತಾಗಿದ್ದು ನಾನು ಬಿದ್ದಿದ್ದೀನಿ ಅಂತ. ಸೊ ಈ ರೀತಿ ಲೈಫ್ ಇರುವಾಗ ಹೇಗಿದ್ರೂ ಕಷ್ಟ ಅಲ್ಲ. ಇವತ್ತಿರೋರು ನಾಳೆ ಇರ್ತೀವೋ ಇಲ್ಲೋ ಯಾರಿಗೆ ಗೊತ್ತು. ಈ ಮೂಮೆಂಟ್ನ ನಾವು ಚೆನ್ನಾಗಿ ಬದುಕಬೇಕು ಅಷ್ಟೇ. ಪೇಯ್ನ್ ಅಂತೂ ತುಂಬ ಆಗ್ತಾಯಿದೆ. ಏನು ಮಾಡೋದು, ನಾನೇ ಮಾಡ್ಕೊಂಡಿರೋ ಸ್ವಯಂಕೃತ ಅಪರಾಧ ಅಲ್ಲ, ಸೊ ಅನುಭವಿಸ್ಲೇಬೇಕು. ಸೊ ಈ ವ್ಲಾಗ್ ಹೇಗಿತ್ತು ಅಂತ ನಿಮಗೆ ಅನಿಸಿರುತ್ತೆ ಅಲ್ಲ, ಸೊ ಅದನ್ನೇ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಮರಿಬೇಡಿ ಆಯಿತಾ.